ಬೇಸ್ಬಾಲ್ ಆಟದ ಮೈದಾನವನ್ನು ಏನೆಂದು ಕರೆಯುತ್ತಾರೆ? Option A court, option B pitch, option C diamond, option D ground. ಸರಿಯಾದ ಉತ್ತರ ಆಪ್ಷನ್ ಸಿ ಡೈಮಂಡ್. ರಾಮ ಮಂದಿರವನ್ನು ನಿರ್ಮಿಸಲು ಎಷ್ಟು ವರ್ಷಗಳು ಬೇಕಾಯಿತು? ಆಪ್ಷನ್ ಎ 1 ವರ್ಷ, ಆಪ್ಷನ್ ಬಿ 2 ವರ್ಷ, ಆಪ್ಷನ್ ಸಿ 4 ವರ್ಷ, ಆಪ್ಷನ್ ಡಿ 3 ವರ್ಷ. ಸರಿಯಾದ ಉತ್ತರ ಆಪ್ಷನ್ ಡಿ 3 ವರ್ಷಗಳ ಕಾಲ. ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ಕೇಸರಿ, ಆಪ್ಷನ್ ಬಿ ಬಿಳಿ, ಆಪ್ಷನ್ ಸಿ ಹಸಿರು, ಆಪ್ಷನ್ ಡಿ ಕೆಂಪು. ಸರಿಯಾದ ಉತ್ತರ ಆಪ್ಷನ್ ಎ ಕೇಸರಿ. ಯಾವ ಲೋಹದ ತೆಳು ಪದರವನ್ನು ಸಿಹಿ ತಿನಿಸುಗಳನ್ನು ಅಲಂಕರಿಸಲು ಬಳಸುತ್ತಾರೆ? ಆಪ್ಷನ್ ಎ ಕಬ್ಬಿಣ, option B platinum, option C silver, option D aluminium. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಲ್ವರ್. ಅತಿ ಹೆಚ್ಚು ಉಪ್ಪನ್ನು ಉತ್ಪಾದಿಸುವ ಭಾರತದ ರಾಜ್ಯ ಯಾವುದು? Option A Kolkata, option B Gujarat, option C Jharkhand, option D Karnataka. ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್. ಸಮಭಾಜಕ ರೇಖೆಯನ್ನು ಎರಡು ಬಾರಿ ಹಾದು ಹೋಗುವ ನದಿ ಯಾವುದು? ಆಪ್ಷನ್ ಎ ನೈಲ್ ನದಿ, option B Amazon, option C Ganga, option D Congo. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗೋ ನದಿ. ದೇವಕಿಯ ಎಷ್ಟನೇ ಮಗು ಕಂಸನನ್ನು ಕೊಲ್ಲುತ್ತಾನೆ ಎಂಬ ದೈವವಾಣಿಯಾಗಿತ್ತು? ಆಪ್ಷನ್ ಎ ಆರನೇ ಮಗು, ಆಪ್ಷನ್ ಬಿ ಏಳನೇ ಮಗು, ಆಪ್ಷನ್ ಸಿ ಎಂಟನೇ ಮಗು, ಆಪ್ಷನ್ ಡಿ ಒಂಬತ್ತನೇ ಮಗು. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟನೇ ಮಗು. ಬಾಲ್ಯ ವಿವಾಹ ಹೆಚ್ಚಾಗಿ ನಡೆಯುವ ದೇಶ ಯಾವುದು? Option A Bharat, option B Bangladesh, option C America, option D Pakistan. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಫ್ರೀ ಎಜುಕೇಷನನ್ನು ನೀಡುವ ದೇಶ ಯಾವುದು? Option A Germany, option B Bharat, option C Canada, option D Russia.
ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನಿ. ಯಾವುದನ್ನು ಹೆಚ್ಚಾಗಿ ತಿನ್ನುವುದರಿಂದ ನಾಯಿಗಳು ಸಾಯುತ್ತವೆ? ಆಪ್ಷನ್ ಎ ಬದನೆಕಾಯಿ, option B ice cream, option C chocolate, option D ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಚಾಕೊಲೇಟ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.